ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಎಲ್ಲ ರೀತಿಯ ಬಿಗ್ಗೆಸ್ಟ್ ಟ್ವಿಸ್ಟ್ ಆಗ್ತದೆ. ಫೈನಲಿ ಮಾನ್ಯತಾ ಸಿಕ್ಕಾಕೊಂಡ್ರೋ ಇಲ್ವೋ ಗೊತ್ತಿಲ್ಲ, ಬಟ್ ವೈಶಾಖ ಅಂತೂ ರೆಡ್ ಹ್ಯಾಂಡ್ ಆಗಿ ಲಾಕ್ ಆಗಬಿಟ್ರು. ಈ ಕಡೆ ಅಮ್ಮ ಅಂತೂ ತನ್ನ ಮಕ್ಕಳನ್ನ ಯುಗಾದಿ ಹಬ್ಬದ ಸಂಭ್ರಮದಲ್ಲಿ ತನ್ನ ಮಕ್ಕಳಿಗೆ ಇಬ್ರಿಗೂ ಕೂಡ ಅವಳಿ ಜವಳಿ ಆಗಿರುವುದ್ರಿಂದ ಒಂದೇ ರೀತಿಯ ಬಟ್ಟೆಗಳನ್ನ ತರ್ತಾರೆ. ಒಂದೇ ರೀತಿ ಬಟ್ಟೆಗಳನ್ನ ತಂದು ಇಬ್ರು ಮಕ್ಳುಗಳನ್ನ ಕೂಡ ಒಂದೇ ರೀತಿ ಬಟ್ಟೆಯಲ್ಲಿ ನೋಡಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ. ಹಾಗಾಗಿ ಹಬ್ಬದ ಸಂಭ್ರಮಕ್ಕೆ, ಯುಗಾದಿ ಹಬ್ಬಕ್ಕೆ ಇಬ್ರಿಗೂ ಕೂಡ ಒಂದೇ ತರ ಜೊತೆಯಾದಂತಹ ಬಟ್ಟೆಗಳನ್ನ ತರ್ತಾರೆ. ಅದಕ್ಕೂ ಮುನ್ನ ಈ ಕಡೆ ಮಾನ್ಯತಾ ಕಾಲ್ ಮಾಡಿದ್ದಾರೆ ವೈಶಾಖಗೆ, ಕೃಷ್ಣನ್ ಜೊತೆ ಮಾತಾಡ್ಬೇಕು ಅಂತ. Because Krishna ಏನ್ ಸ್ಟೋರಿ ಹೇಳಿದ್ನು ಅದನ್ನು ಆಲ್ರೆಡಿ ವೈಶಾಖ ಮಾನ್ಯತಾಗೆ ಮುಟ್ಸಿರೋದ್ರಿಂದಾಗಿ ಇನ್ನೂ ಕೃಷ್ಣ ನಮ್ಮ ಪರಾನೇ ಇದ್ದಾನೆ, ನಮ್ ಕೆಲಸ ಮಾಡಿಸ್ಕೋಬಹುದು ಅಂತ ಅನ್ಕೋತಾರೆ. ಹಾಗಾಗಿ ಕೃಷ್ಣನ ಒಂದು ಸೈಡ್ಗೆ ಕರೆದು ಈ ಕಡೆ ಇಬ್ರು ಕೂಡ ವಿಡಿಯೋ ಕಾಲಿಂಗ್ ಅಲ್ಲಿ ಮಾನ್ಯತಾ ಹಾಗೆ ಎ ಸಿ ಪಿ ದೇವ್ ಜೊತೆ ಮಾತಾಡ್ತಿದ್ದಾರೆ. ಆ ಒಂದು ಸಮಯಕ್ಕೆ ಸರಿಯಾಗಿ ಈ ಕಡೆ ಚಾರು ಹೊರಗಡೆ ಬರ್ತಿದ್ದಾಗೆ ಇಲ್ಲಿ ಕಿಟ್ಟಿ ಮಾತಾಡ್ತಿರೋದನ್ನ ಗಮನಿಸ್ತಾರೆ. ನಂತರ ಆ ಕಡೆಯಿಂದ ನೋಡು ಕಿಟ್ಟಿ, ನಮ್ ಕೆಲ್ಸ ಆಗ್ಲೇಬೇಕು, ನೀನ್ ಹೇಳಿದ್ದು ನಮ್ಗೆ ಎಲ್ವೂ ಕೂಡ ಅರ್ಥ ಆಗಿದೆ, ಜೊತೆಗೆ ರಾಮಾಚಾರಿ ಸಾಯ್ಲೇಬೇಕು, ಆದ ಕೆಲಸ ನೀನ್ ಮಾಡ್ಬೇಕು, ಬಟ್ ರಾಮಾಚಾರಿ ನ್ಯಾಚುರಲ್ ಡೆತ್ ಅಂತ ಅನ್ನಿಸ್ಕೋಬೇಕು, ಆ ರೀತಿ ನೀನು ಸಾಯಿಸ್ಬೇಕು ಅಂತ ಹೇಳ್ತಿದ್ರೆ ಖಂಡಿತ ಮೇಡಮ್, ಖಂಡಿತ ನೀವು ಹೇಳಿದ ಕೆಲಸ ಹಾಗೆ ಆಗತ್ತೆ ಅಂತ ಹೇಳ್ತಿದ್ರೆ ಈ ಕಡೆ ಶಾಕ್ ಆಗ್ತದೆ ಚಾರುಗೆ. ಒಟ್ನಲ್ಲಿ ಅವಳಿಗೆ ಮೇಡಮ್ ಅನ್ನೋ ಸತ್ಯ ಗೊತ್ತಾಗ್ತದೆ. ಹಾಗಿದ್ರೆ ಇಲ್ಲಿ ಕಿಟ್ಟಿನಾಗೆ ಡೀಲ್ ಕೊಟ್ಟಿರೋದು ಯಾರೋ ಮೇಡಮ್ ಅಂದ್ರೆ ಲೇಡಿ ಅನ್ನೋದಂತೂ ಶತಸಿದ್ಧ. ಯಾಕಂದ್ರೆ ಇಲ್ಲಿ ಕಿಟ್ಟಿ ಮೇಡಮ್ ಅಂತ ಕದ್ದು ಮಾತಾಡ್ತಿದ್ದಾನೆ ಅಂದ್ರೆ ಯಾವುದೋ ಹೆಂಗಸೆ ಇವನಿಗೆ ಡೀಲ್ ಕೊಟ್ಟಿದ್ದಾರೆ ಅಂತ ಅನ್ಕೋತಾರೆ. ಇನ್ನೇನು ಹೋಗ್ಬೇಕು ಅಷ್ಟರಲ್ಲಿ ಇಲ್ಲಿ ವೈಶಾಖ ಮತ್ತೆ ಕಿಟ್ಟಿ ಇಬ್ರು ಕೂಡ ಅಲ್ಲಿಂದ ಹೊರಟ್ಬಿಡ್ತಾರೆ. ನಂತರ ಈ ಕಡೆ ಇಬ್ರು ಮಕ್ಕಳನ್ನ ಕೂಡ ಒಂದೇ ಬಟ್ಟೆನ ಕೊಟ್ಟು ನೋಡ್ತಿದ್ದಾರೆ. ಇಬ್ರು ಕೂಡ ಒಂದೇ ಬಟ್ಟೆನ ಹಾಕೊಂಡ್ ಬಂದ್ರೆ ಈ ಕಡೆ ವೈಶಾಖಗೆ ಶಾಕ್ ಆಗ್ತದೆ. ನೋಡಿ ಅಕ್ಕ ಹೇಗ್ ಕಂಡಿಡಿತೀರಾ ಇನ್ನು ಅಂತ ಹೇಳಿ ಚಾರು ತೋರಿಸ್ತಿದ್ದಾಳೆ. Because ಇನ್ ಮುಂದೆ ಏನೇ ಇದ್ರು ಡಿಟೆಕ್ಟಿವ್ ಆಟ ಶುರುವಾಗುತ್ತೆ ಚಾರುದು. ಯಾರ್ ಏನು ಅನ್ನೋದನ್ನ ಖಂಡಿತ ನಾನು ಬಟ್ಟಾ ಬೈಲ್ ಮಾಡೇ ಮಾಡ್ತೀನಿ, ಇನ್ನು ಡಿಟೆಕ್ಟಿವ್ ಚಾರು ನಿಮ್ ಕಣ್ಮುಂದೆ ಕಾಣಿಸ್ಕೋತಾಳೆ ಅಂತ ಹೇಳಿ ವೈಶಾಖಗೂ ಟಾಂಗ್ ಕೊಟ್ಟಿರ್ತಾಳೆ ಈ ಕಡೆ ಚಾರು. ಜೊತೆಗೆ ಇಲ್ಲಿ ಇಬ್ರು ಕೂಡ ಒಂದೇ ರೀತಿ ಬಟ್ಟೆ ಹಾಕಿರೋದ್ರಿಂದಾಗಿ ಈ ಕಡೆ ಯಾರು ಕಿಟ್ಟಿ ಏನು ಏನೂ ಕೂಡ ಅರ್ಥ ಆಗ್ತಿಲ್ಲ ವೈಶಾಖಗೆ. ಈ ಕಡೆ ಹೇಗಮ್ಮ ಕಂಡುಹಿಡಿಯೋದು, ಬಟ್ಟೆಯಿಂದ ಹೇಗೋ ಅಣ್ಣಂದಿರನ್ನ ಕಂಡುಹಿಡಿತಾ ಇದ್ವಿ ಅಂತ ಕೇಳ್ತಿದ್ರೆ ಈ ಕಡೆ ಶ್ರುತಿ ಇಬ್ರು ಎರಡು ಇಬ್ರನ್ನ ಹೇಗ್ ಕಂಡುಹಿಡಿಯೋದು, ಬಟ್ಟೆಯಿಂದ ಕಂಡುಹಿಡಿತಿದ್ವಿ ಅಂದಾಗ ಇಬ್ರು ಕೂಡ ಎರಡು ದೇಹಗಳಷ್ಟೇ, ಬಟ್ ಒಂದೇ ಜೀವ ಅಂತ ಹೇಳ್ತಿದ್ದಾರೆ ಜಾನಕಿ ಅವರು. ತಾಯಿಗೆ ಖಂಡಿತ ಯಾರು ತನ್ನ ಮಕ್ಕಳು ಅಂತ ಗೊತ್ತಾಗತ್ತೆ ಅಂತ ತಿಳಿಸ್ತಾರೆ. ನಂತರ ಈ ಕಡೆ ಕಿಟ್ಟಿ ಫೋನಲ್ಲಿ ಏನೋ ಮಾಡ್ತಾ ಇರ್ಬೇಕಾದ್ರೆ ಈ ಕಡೆ ವೈಶಾಖ ಬಂದಿದ್ದೆ, ಇವನು ಕಿಟ್ಟಿನೇ ಇರ್ಬೋದು, ಯಾಕಂದ್ರೆ ತುಂಬಾ ಫ್ರೀಯಾಗಿ ಬಿಹೇವ್ ಮಾಡ್ತಿದ್ದಾನೆ, ಹೇಗೇಗೋ ಆಡ್ತಿದ್ದಾನೆ ಅಂತ ಹೇಳಿದ್ರೆ ಖಂಡಿತ ಇವನು ಕಿಟ್ಟಿನೇ ಆಗಿರ್ತಾನೆ, ಖಂಡಿತ ಇವನು ರಾಮಾಚಾರಿ ಆಗೋದಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ರಾಮಾಚಾರಿಗೆ ಏನೂ ನೆನಪಿಲ್ಲ ಅಂತ ಅನ್ಕೊಂಡಿದ್ದೆ.
ಯಾರ ಬೇರೆ ಬಂದಿದೆ ಕೃಷ್ಣ ಅಂತ ಹೇಳಿ ಏನ್ ಅನ್ಕೊಂಡಿದ್ಯಾ? ಇಲ್ಲ ಆರಾಮಾಗಿರೋಕ್ ಬಂದಿದ್ಯಾ? ನಿನ್ಗೆ ವಯಸ್ಸದ ಕೆಲ್ಸನ ಮುಗಿಸ್ಬೇಕು ಅಂತ ಗೊತ್ತಿಲ್ವಾ? ಮೊದಲು ನಿನ್ಗೆ ಯಾವ ಕೆಲಸ ವಹಿಸಿದಾರೋ ಆ ಕೆಲಸನ ಮುಗಿಸಿ ಮೊದಲು ಆ ಕೆಲಸನ ಮುಗಿಸೋದ್ರ ಕಡೆ ಕಾನ್ಸಂಟ್ರೇಟ್ ಮಾಡು ಅಂತಂದ್ರೆ ಏನದ್ಕೆ ಹೇಳ್ತಿದ್ರ ನೀವು ಅಂತ ಕೇಳ್ತಿದ್ದಾನೆ ರಾಮಾಚಾರಿ. Because ಈ ಕಡೆ ಅವನಿಗೆ ಅರ್ಥ ಆಗ್ತಿದೆ, ವೈಶಾಖ ಅದಕ್ಕೆ ಕಿಟ್ಟಿ ಜೊತೆ ಈ ರೀತಿ ಮಾತಾಡ್ತಿದ್ದಾರೆ ಅಂದ್ರೆ ಹಾಗಿದ್ರೆ ನಮ್ಮ ಮನೆಯಲ್ಲಿ ಸೇರ್ಕೊಂಡಿರೋ ಶತ್ರು ಇವರೇ ಅನ್ನೋ ಸತ್ಯ ರಾಮಾಚಾರಿಗೆ ಗೊತ್ತಾಗ್ತದೆ. ಅಷ್ಟರಲ್ಲಿ ಈ ಕಡೆ ಕಿಟ್ಟಿ ಅಂತ ಅನ್ಕೊಂಡಿದ್ದೆ ಚಾರು ಬಂದೇ ಬಿಡ್ತಾಳೆ. ಈ ಕಡೆ ಯಾವಾಗ ಇದು ಕಿಟ್ಟಿ ಅಲ್ಲ ರಾಮಾಚಾರಿ ಅಂತ ಗೊತ್ತಾಯ್ತು, ಶಾಕ್ ಆಗ್ತಿದ್ದಾಳೆ. ಚಾರು ಕಿಟ್ಟಿ ಅನ್ಕೊಂಡ್ ಬಂದ್ರೆ ಈ ಕಡೆ ಯಾಕೆ ಅನ್ಕೋಬೇಕು? ಖಂಡಿತ ಇಲ್ಲ. ಇಲ್ಲಿ ಚಾರು ಕಿಟ್ಟಿ ಅನ್ಕೊಂಡ್ ಬರ್ತಿದ್ದಾಳೆ ಅಂದ್ರೆ ಅದು ರಾಮಾಚಾರಿ ಅಂತ ವೈಶಾಖ ಅರ್ಥ ಆಗುತ್ತೆ. Because ಇಲ್ಲಿ ರಾಮಾಚಾರಿ ಜಾಗದಲ್ಲಿ ಕಿಟ್ಟಿ ಇದ್ದಾನೆ, ಕಿಟ್ಟಿ ಜಾಗದಲ್ಲಿ ರಾಮಾಚಾರಿ ಇದ್ದಾರೆ. ಹಾಗಾಗಿ ಕೃಷ್ಣ ಅಂತ ಅನ್ಕೊಂಡ್ ಬಂದ್ರೆ ಅದು ರಾಮಾಚಾರಿ ಅನ್ನೋ ಸತ್ಯ ಗೊತ್ತಾಗುತ್ತೆ ಅವಳಿಗೆ. ಹಾಗಾಗಿ ಇದೇನಪ್ಪ ಇದು ಕಿಟ್ಟಿ ಅನ್ಕೊಂಡ್ ಎಲ್ಲಾ ವಿಷಯ ಹೇಳ್ಬಿಟ್ಟೆ, ಇವನ್ ರಾಮಾಚಾರಿ ಅಲ್ಲ, ಏನ್ ಮಾಡ್ಲಿ ಅಂತ ಅನ್ಕೋತಿದ್ರೆ ಈ ಕಡೆ ಮತ್ತೆ ರಾಮಾಚಾರಿ ಏನೂ ಅರ್ಥ ಆಗದೆ ಇರೋ ಹಾಗೆ ನಟಿಸ್ತಿದ್ದಾನೆ. ಬಟ್ ಅವನಿಗೆ ಗೊತ್ತಾಗೋಯ್ತು ತನ್ನ ಅತ್ತಿಗೆ ಇದರಲ್ಲಿ ಪಾಲುದಾರರಾಗಿದ್ದಾರೆ ಅಂತ. ಬಟ್ ವೈಶಾಖ ಅನ್ಕೋತಾನೆ ಅವ್ನಿಗೇನೂ ಕೂಡ ನೆನಪಿಲ್ಲ, ನಾನು ಬಚಾವಾದೆ ಅಂತ. ಹಾಗಿದ್ರೆ ಫೈನಲಿ ವೈಶಾಖ ಕತೆ ರಿವಿಲ್ ಆಯ್ತು, ಕೋದಂಡವರು ಮನೆಗೆ ಬಂದಾಯ್ತು. ಇನ್ನೇನೇ ಇದ್ರು ಅಸ್ಲಿ ಆಟ ಆಗೋ ಆಟ ಶುರುವಾಗೋ ಸಮಯ, ಇನ್ನೇನೇ ಇದ್ರು ರಾಮಾಚಾರಿ ಅಸ್ಲಿ ಆಟ ಶುರು ಮಾಡುವ ಸಮಯ. ಹಾಗಿದ್ರೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿ.